ಅಶೋಕ ಆಫೀಸಿನಿಂದ ಸುಸ್ತಾಗಿಯೇ ಮನೆಗೆ ಬಂದಿದ್ದ. ಹೆಂಡತಿಗೆ ಟೀ ಕೇಳಿ ಸೋಫಾ ಮೇಲೆ ಚಾಚಿಕೊಂಡ. ಸ್ವಲ್ಪ ಸಮಯದ ನಂತರ ಅರುಣ ಟ್ರೇನಲ್ಲಿ ಚಹಾ ಮತ್ತು ಬಿಸ್ಕೆಟ್ಗಳನ್ನು ತಂದು ಅಶೋಕ್ ಮುಂದೆ ಕುಳಿತಳು. ಅಶೋಕ್ ಟೀ ಕುಡಿಯುತ್ತಾ, ಅಯ್ಯೋ, ನಾನು ನಿನಗೆ ಒಂದು ವಿಷಯ ಹೇಳಲು ಮರ್ತಿದ್ದೆ. ನಾನು ಈ ಬಾರಿ ಆಫೀಸ್ ಪರವಾಗಿ ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿದಾಗ ಅರುಣ ಖುಷಿಯಿಂದ ಹಿಗ್ಗಿದಳು. ಈ ಸಲ ನಾನು ನಿಮ್ಮ ಜೊತೆ ಬರ್ತೀನಿ. ಹೇಗೋ ಗುರು ಮತ್ತು ಗೌರಿ ಅವರ ಶಾಲೆಗೆ 3 ದಿನ ರಜೆ ಇದೆ, ಇನ್ನೆರಡು ದಿನ ತೆಗೆದುಕೊಂಡರಾಯಿತು ಅಂತ ಖುಷಿಯಿಂದ ಹೇಳಿದಳು. ಓಕೆ ಓಕೆ, ನಿನ್ನ ಇಚ್ಛೆಯಂತೆ ಆಗಲಿ ಎಂದ ಅಶೋಕ್. ಅರುಣಾಳ ಉತ್ಸಾಹ ಇಮ್ಮಡಿಯಾಯಿತು. ಬೆಂಗಳೂರಿಗೆ ಹೋಗಿ ಬಂದು ಎಷ್ಟೋ ದಿನಗಳು ಕಳೆದವು. ಈಗ ಈ ವಾರ ಬಹಳ ಖುಷಿಯಿಂದ ಕಳೆಯಬಹುದು. ಬಾರಿ ಮಕ್ಕಳನ್ನು ಇಡೀ ಬೆಂಗಳೂರು ಸುತ್ತಿಸುತ್ತೇನೆ ಅಂತ ಮತ್ತೆ ಅರುಣ ಹೇಳಿದಾಗ ಅರುಣಾಳ ಧ್ವನಿಯಲ್ಲಿನ ಮಕ್ಕಳಾಟದ ಲವಲವಿಕೆ ನೋಡಿ ಅಶೋಕನ ತುಟಿಗಳಲ್ಲಿ ನಗು ಮೂಡಿತು. ಸರಿ ಸರಿ, ನಿಮ್ಮ ಮನಸ್ಸೋ ಇಚ್ಛೆ ಸುತ್ತಾಡಿ, ಆದರೆ ಈಗ ನನಗೆ ಏನಾದರೂ ತಿನ್ನಲು ಕೊಡು ಅಂತ ಕೇಳಿದ ಅಶೋಕ್. ಹಾ, ನಾನು ತಿನ್ನಲು ತರುತ್ತೇನೆ, ಆದರೆ ನೀವು ನಾಳೆ ಬೆಳಗ್ಗೆ ಆಫೀಸ್ನಿಂದ ಫೋನ್ ಮಾಡಿ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಅಣ್ಣನಿಗೆ ಹೇಳಿ ಅಂತ ಹೇಳುತ್ತಾ ಅರುಣ ಎದ್ದೇಳುತ್ತಿರುವಾಗ ಅಶೋಕ್ ಮತ್ತೆ ಮೃದುವಾಗಿ ಮುಗುಳ್ನಕ್ಕು, ಆದರೆ ಈ ಬಾರಿ ನಾವು ಇದ್ದಕ್ಕಿದ್ದಂತೆ ಹೋಗಿ ಅವರನ್ನು ಆಶ್ಚರ್ಯಗೊಳಿಸಬೇಕು ಎಂದು ನಾನು ಯೋಚಿಸುತ್ತಿದ್ದೆ ಅಂತ ಹೇಳಿದಾಗ ಅವಳು, ಇಲ್ಲ, ನೀವು ಮೊದಲು ಅವರಿಗೆ ಅವಶ್ಯವಾಗಿ ಕರೆ ಮಾಡಿ. ಅರುಣ ಕೊಠಡಿಯಿಂದ ಹೊರಡುವಾಗ ಒಂದು ಕ್ಷಣ ಅಲ್ಲಿಯೇ ನಿಂತಳು. ಆದರೆ ಏಕೆ ಅಂತ ಅಶೋಕ್ ಮತ್ತೆ ಕೇಳಿದಾಗ, ರೀ, ಅವರು ಸ್ವಲ್ಪ ತಯಾರಿ ಮಾಡಬೇಕು, ಅಷ್ಟಕ್ಕೂ ನೀವು ಆ ಮನೆಯ ಅಳಿಯನಾಗಿದ್ದೀರಿ ಎಂದು ಹೇಳುತ್ತಾ ಅರುಣ ಅಡುಗೆ ಮನೆಯತ್ತ ತಿರುಗಿದಳು. ಆದರೆ ಅಶೋಕನ ಮುಖ ಗಂಭೀರವಾಯಿತು. ಅರುಣಾಳ ಇದೇ ಸ್ವಭಾವ ಅಶೋಕನಿಗೆ ಇಷ್ಟವಾಗುತ್ತಿರಲಿಲ್ಲ. ಅಣ್ಣನ ಮನೆಯಲ್ಲಿ ಅತ್ತಿಗೆಯ ಮೇಲೆ ಅರುಣ ತೋರಿಸುತ್ತಿದ್ದ ಅಧಿಕಾರ ಕಂಡು ನಾಚಿಕೆಯಿಂದ ಸ್ವತಃ ಅವನೇ ಅಲ್ಲಿಗೆ ಹೋಗುತ್ತಿದ್ದುದು ಅಪರೂಪವಾಗಿತ್ತು. ಅರುಣಾಳ ಸಹೋದರ ಈ ಔಪಚಾರಿಕತೆಯ ಸಂಬಂಧದ ಸರಪಳಿಗಳನ್ನು ಕತ್ತರಿಸಲು ತನ್ನ ಪತ್ನಿಯನ್ನ ವಿನಂತಿಸಿದಾಗಲೆಲ್ಲ ಅರುಣ ಮಧ್ಯದಲ್ಲಿ ಬಂದು ಎಲ್ಲವನ್ನ ಸ್ಥಿರಗೊಳಿಸಿದ ನಂತರ ಅವಳು, ನಾವೆಲ್ಲಿ ಪ್ರತಿದಿನ ಇಲ್ಲಿಗೆ ಬರುತ್ತೇವೆ ಅಂತ ಹೇಳಿದಳು. ಈ ವಿಚಾರದಲ್ಲಿ ಅಶೋಕ ತನ್ನ ಹೆಂಡತಿಗೆ ಎಷ್ಟೋ ಬಾರಿ ವಿವರಿಸಿ ತಿಳಿಸಿ ಹೇಳಲು ಪ್ರಯತ್ನಿಸಿದರೂ ಎಲ್ಲವೂ ವ್ಯರ್ಥವಾಯಿತು. ಮೌಲ್ಯಗಳ ಮಸಿಯಲ್ಲಿ ಬರೆದ ಬರಹವು ಅವಳ ಮನಸ್ಸಿನಲ್ಲಿ ಎಷ್ಟು ಪ್ರಬಲವಾಗಿತ್ತು ಎಂದರೆ ಅದಕ್ಕೆ ಬಣ್ಣ ಹಾಕಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಅರುಣ ತಿಂಡಿ ತಂದಳು. ತಿಂಡಿ ಮುಗಿಸಿ ಎದ್ದ ನಂತರ ಅಶೋಕನು ಮೆಲುಧ್ವನಿಯಲ್ಲಿ, ನಾವು ಶುಕ್ರವಾರ ರಾತ್ರಿ ರೈಲಿನಲ್ಲಿ ಹೋಗಬೇಕು. ಆಫೀಸ್ನಿಂದ ಯಾರನ್ನಾದರೂ ಕಳುಹಿಸಿ ಬುಕ್ಕಿಂಗ್ ಮಾಡಿಸಿಕೊಂಡು ಬರುತ್ತೇನೆ, ನೀವೆಲ್ಲ ತಯಾರಿ ಮಾಡಿಕೊಳ್ಳಿ ಅಂತ ಹೇಳಿದ. ಬೆಂಗಳೂರಿಗೆ ಹೋಗುವ ವಿಚಾರ ಕೇಳಿ ಮಕ್ಕಳು ತುಂಬಾ ಖುಷಿಪಟ್ಟರು. ಕಳೆದ ಬಾರಿ ಅವರು ಅಲ್ಲಿಗೆ ಹೋದಾಗಿನ ನೆನಪುಗಳು ಇನ್ನೂ ತಾಜಾ ಆಗಿದ್ದವು. ಹಾಗಾಗಿ ಈಗ ಅವರು ಮುಂದಿನ ಕಾರ್ಯಕ್ರಮಗಳನ್ನು ಹೆಣೆಯುತ್ತಿದ್ದರು. ಗುರು, ನಾವು ಕಳೆದ ಬಾರಿ ಮಾವನ ಮನೆಯಲ್ಲಿ ಎಷ್ಟು ಮಜಾ ಮಾಡಿದ್ದೆವು ಅಂತ ನಿನಗೆ ನೆನಪಿದೆಯಾ? ಪ್ರತಿದಿನ ಸಾಕಷ್ಟು ಚಾಕ್ಲೇಟ್, ಪಕೋಡ, ಐಸ್ ಕ್ರೀಮ್ ಮತ್ತು ರಸಗುಲ್ಲಗಳನ್ನು ತಿನ್ನುತ್ತಿದ್ದೆವು. ಪ್ರತಿದಿನ VCRನಲ್ಲಿ ಚಲನಚಿತ್ರಗಳನ್ನು ನೋಡುತ್ತಿದ್ದೆವು ಅಂತ ಗೌರಿಯು ಕುಣಿದಾಡುತ್ತಾ ಹೇಳಿದಾಗ ಗುರು ಕೂಡ, ಏ, ಈ ಬಾರಿ ನಾವು ಪೂರ್ತಿ ಬೆಂಗಳೂರನ್ನೇ ಸುತ್ತಾಡೋಣ ಮತ್ತು ಅಮ್ಮ ಹೇಳುತ್ತಿದ್ದಳು, ನಾವು ಒಂದು ವರ್ಷದ ನಂತರ ಮತ್ತೆ ಅಲ್ಲಿಗೆ ಹೋಗುತ್ತಿದ್ದೇವೆ, ಮಾವ ನಮಗೆ ಹೊಸ ಹೊಸ ಬಟ್ಟೆಗಳನ್ನು ಕೊಡಿಸುತ್ತಾರೆ ಅಂತ ಹೇಳಿದ. ಇದನ್ನು ಕೇಳಿ ಅಲ್ಲಿಂದ ಹೋಗುತ್ತಿದ್ದ ಅಶೋಕನ ಮನಸ್ಸಿಗೆ ಹುಳಿ ಹಿಂಡಿದಂತೆ ಆಯಿತು. ಅರುಣಾಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವುದನ್ನೇ ರದ್ದು ಮಾಡಬೇಕೆಂದು ಅವನಿಗೆ ಅನಿಸಿತು. ಅವಳ ಮನೆಯಲ್ಲಿ ಏನಿಲ್ಲ, ತವರು ಮನೆಯವರಿಂದ ಇನ್ನು ಎಷ್ಟೊಂದು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾಳೆ ಇವಳು. ಹಾಗಾದರೆ ತನ್ನ ಅಣ್ಣನಿಗೆ ಸ್ವಂತ ತನ್ನದೇ ಆದ ಸಂಸಾರವಿದೆ ಎಂದು ಇವಳಿಗೇಕೆ ಅನಿಸುವುದಿಲ್ಲ? ಎಷ್ಟು ದಿನ ಅಂತ ಅವನು ತನ್ನ ತಂದೆ ತಾಯಿಯ ದಾಯಿತ್ವದ ಭಾರವನ್ನ ಹೊರುವನು? ಮರ್ಯಾದೆಗೂ ಒಂದು ಮಿತಿ ಇದೆ. ಒಂದು ವೇಳೆ ಸಹೋದರ ತನ್ನ ಕರ್ತವ್ಯವನ್ನ ಪೂರೈಸುತ್ತಿದ್ದರೆ ಸಹೋದರಿಯು ಕೆಲವು ಕರ್ತವ್ಯಗಳನ್ನು ಹೊಂದಿದ್ದಾಳೆ. ಆದರೆ ಅರುಣ ಈ ವಿಷಯದಲ್ಲಿ ಸಂಪೂರ್ಣವಾಗಿ ವಿಭಿನ್ನವಾಗಿದ್ದಾಳೆ. ಅವಳ ಹಕ್ಕುಗಳ ಮಿತಿಯನ್ನ ಹೇಗೆ ದಾಟಬೇಕೆಂದು ಅವಳಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಅವಳು ತನ್ನ ಕರ್ತವ್ಯದ ಲಕ್ಷ್ಮಣ ರೇಖಾದ ಹತ್ತಿರ ಕೂಡ ಹೋಗಲು ಇಷ್ಟಪಡುವುದಿಲ್ಲ. ಈಗ ಈ ಮಕ್ಕಳ ಮುಗ್ಧ ಮನಸ್ಸಿನಲ್ಲಿಯೂ ಇವಳು ಇಂಥ ವಿಷಯಗಳನ್ನ ಬಿತ್ತಿ ಒಳ್ಳೆಯದನ್ನು ಮಾಡುತ್ತಿಲ್ಲ. ಆ ಕ್ಷಣವೇ ಅಶೋಕನು ತನ್ನ ಮನದಲ್ಲಿ ಈ ಬಾರಿ ಮರಳಿ ಬಂದಾಗ ಅರುಣಾಳೊಂದಿಗೆ ಈ ವಿಷಯವಾಗಿ ಕಟ್ಟುನಿಟ್ಟಾಗಿ ವ್ಯವಹರಿಸಬೇಕು ಎಂದು ನಿರ್ಧರಿಸಿದನು. ಈಗ ಹೋಗುವಾಗ ಅವನು ತನ್ನ ಹೆಂಡತಿ ಮತ್ತು ತನ್ನ ಮನಸ್ಥಿತಿಯನ್ನ ಹಾಳು ಮಾಡಿಕೊಳ್ಳಲು ಬಯಸಲಿಲ್ಲ. ಅಣ್ಣ ಮತ್ತು ಅತ್ತಿಗೆ ಸ್ಟೇಷನ್ಗೆ ಬಂದಿದ್ದರು. ಆದರೆ ಪ್ರತಿ ಬಾರಿಯಂತೆ ಈ ಬಾರಿ ಅವರ ಮುಖದಲ್ಲಿ ತಾನು ನೋಡುತ್ತಿದ್ದ ಯಾವುದೇ ತಾಜಾತನವಿಲ್ಲ ಅಂತ ಅಶೋಕನಿಗೆ ಅರಿವಾಯಿತು. ಮನೆಗೆ ಹೋಗುವಾಗ ಅವನು ಅವರನ್ನ ಹತ್ತಿಕ್ಕಿದ ಧ್ವನಿಯಲ್ಲಿ ಕೇಳಲು ಪ್ರಯತ್ನಿಸಿದನು. ಆದರೆ ಅರುಣಾಳ ಅಣ್ಣ ನಗುತ್ತಲೇ ಅದನ್ನ ತಳ್ಳಿಹಾಕಿದನು. ಆದರೆ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳದ ಅರುಣ ತನ್ನ ಅತ್ತಿಗೆಗೆ ಒಂದೇ ಸಮನೆ ಹುಬ್ಬಳ್ಳಿಯ ಸುದ್ದಿಗಳನ್ನು ಹೇಳುತ್ತಲೇ ಇದ್ದಳು. ಮನೆ ತಲುಪಿದ ಕೂಡಲೇ ಎಲ್ಲರೂ ತಿಂಡಿ ತಿಂದರು. ಮೊದಲೇ ವಿಪರೀತ ಹಸಿವಾಗಿದ್ದರಿಂದ ಮತ್ತು ಅಂತಾದ್ದರಲ್ಲಿ ಅತ್ತಿಗೆ ತಟ್ಟೆಗಳ ಮೇಲೆ ತಟ್ಟೆಗಳನ್ನು ಸ್ವಚ್ಛಗೊಳಿಸುವಷ್ಟು ರುಚಿಕರವಾದ ತಿಂಡಿಗಳನ್ನು ತಯಾರಿಸಿದ್ದರು. ತಿಂಡಿ ಮುಗಿಸಿ ಅತ್ತಿಗೆ ಅಡುಗೆ ಮನೆಯಲ್ಲಿ ಮಧ್ಯಾಹ್ನದ ಊಟ ವ್ಯವಸ್ಥೆ ಮಾಡಲು ನಿಂತಳು. ಅರುಣ ತನ್ನ ಅಣ್ಣನ ಜೊತೆ ಹರಟೆ ಹೊಡೆಯುವುದರಲ್ಲಿ ನಿರತಳಾಗುತ್ತಾ, ಅಣ್ಣ, ದಯವಿಟ್ಟು ಆಫೀಸಿಗೆ ಹೋಗಿ ಕಾರನ್ನು ವಾಪಸ್ ಕಳುಹಿಸು, ಏಕೆಂದರೆ ಈ ಬಾರಿ ಮಕ್ಕಳನ್ನು ಪೂರ್ತಿ ಬೆಂಗಳೂರನ್ನ ಸುತ್ತಿಸುತ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ ಅಂತ ಹೇಳಿದಾಗ ಪಕ್ಕದಲ್ಲೇ ಟೈ ಕಟ್ಟಿಕೊಳ್ಳುತ್ತಾ ನಿಂತಿದ್ದ ಅಶೋಕ್ ಕೋಪದ ಧ್ವನಿಯಲ್ಲಿ, ನೀನು ಅದ್ಭುತವಾಗಿ ಹೇಳುತ್ತಿದ್ದೀಯ ಅರುಣ, ನಿನ್ನ ಅಣ್ಣನ ಆಫೀಸ್ ಏನು ಇಲ್ಲೇ ಇದೆಯಾ? 30 ಕಿಲೋಮೀಟರ್ ದೂರದಿಂದ ಕಾರು ವಾಪಸ್ ಬರಬೇಕು, ಆಮೇಲೆ ಅಣ್ಣನು ಸಾಯಂಕಾಲ ವಾಪಸ್ ಬರಬೇಕು. ಅದಕ್ಕಿಂತ ಒಳ್ಳೆಯದೆಂದರೆ ನೀವೆಲ್ಲ ಟ್ಯಾಕ್ಸಿ ತೆಗೆದುಕೊಂಡು ಹೋಗಿ, ಮಕ್ಕಳು ಆರಾಮವಾಗಿ ತಿರುಗಾಡುತ್ತಾರೆ ಅಂತ ಹೇಳಿದ. ನೋಡ್ರಿ, ನೀವು ನನ್ನ ಮತ್ತು ಅಣ್ಣನ ಮಧ್ಯೆ ಮಾತಾಡಬೇಡಿ, ಇದು ನಮ್ಮಿಬ್ಬರ ನಡುವಿನ ವಿಚಾರ ಎಂದು ಅರುಣ ಸಿಟ್ಟಿನಿಂದ ಹೇಳಿದಾಗ ಅಶೋಕ ಸಿಟ್ಟಿನಿಂದ ಏನು ಮಾತನಾಡದೆ ಅಲ್ಲಿಂದ ಹೊರ ನಡೆದನು. ಅರುಣಾಳಿಗೆ ಅವಳ ತಂದೆ ತಾಯಿಯ ಮನೆಯಲ್ಲಿ ಏನು ಹೇಳಿದರೂ ಅದು ನಿರರ್ಥಕ ಎಂದು ಅವನಿಗೆ ತಿಳಿದಿತ್ತು. ನಂತರದ 2 ದಿನ ಅಶೋಕ್ ತನ್ನ ಆಫೀಸ್ ಮೀಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ.
ಕೆನಡಾದಿಂದ ಕೆಲವು ಮೇಲ್ವಿಚಾರಕರು ಅವರ ಕಂಪನಿಯ ಹೊಸ ಕಾರ್ಖಾನೆಯ ಸ್ಥಾಪನೆಗೆ ಸಂಬಂಧಿಸಿದಂತೆ ಬಂದಿದ್ದರು. ಆದ್ದರಿಂದ ಅಶೋಕನು ವಿದೇಶಿ ಅತಿಥಿಗಳೊಂದಿಗೆ ಮಧ್ಯಾಹ್ನ ಮತ್ತು ರಾತ್ರಿಯ ಊಟವನ್ನ ಮಾಡಬೇಕಾಯಿತು. ಅದರ ನಡುವೆ ಅರುಣ ತನ್ನ ಮಕ್ಕಳನ್ನ ಕರೆದುಕೊಂಡು ಅಣ್ಣನ ಕಾರಿನಲ್ಲಿ ಮನಸೋ ಇಚ್ಛೆ ಸುತ್ತಾಡಿದಳು. ಅವಳ ಅತ್ತಿಗೆಯ ಮಕ್ಕಳು ಶಾಲೆಗೆ ಹೋಗುತ್ತಿದ್ದರು. ಅತ್ತಿಗೆಗೆ ಮನೆಯಲ್ಲಿ ತುಂಬಾ ಕೆಲಸವಿರುತ್ತಿತ್ತು. ಏಕೆಂದರೆ ಈ ದಿನಗಳಲ್ಲಿ ಆ ಮನೆಯ ಹಳೆಯ ಕೆಲಸಗಾರರುಗಳಿಗೆ ರಜೆ ಇದ್ದುದರಿಂದ ಗುರು ಮತ್ತು ಗೌರಿ ಮಾತ್ರ ಅರುಣಾಳ ಜೊತೆಗಿದ್ದರು. ಮೂರನೆಯ ದಿನ ಅಶೋಕ್ ಬಂದು, ಇನ್ನೆರಡು ದಿನಗಳ ಮೀಟಿಂಗ್ ಕೇರಳದಲ್ಲಿ ನಡೆಯಲಿದೆ. ಒಂದು ವೇಳೆ ಅರುಣ ಅಲ್ಲಿ ಒಂಟಿಯಾಗಿ ತಿರುಗಾಡಲು ನೀನು ಇಷ್ಟಪಟ್ಟರೆ ನನ್ನ ಜೊತೆಯಲ್ಲಿ ಬರಬಹುದು ಅಂತ ತನ್ನ ಪತ್ನಿಗೆ ಕೇಳಿದ. ಅಲೆದಾಡಲು ಇಷ್ಟಪಡುತ್ತಿದ್ದ ಅರುಣಾಳಿಗೆ ಇದಕ್ಕಿಂತ ಸಂತೋಷ ಏನಿರಬಹುದು? ಐಷಾರಾಮಿ ಹೋಟೆಲ್ನಲ್ಲಿ ಉಳಿಯುವುದು, ಅಲ್ಲಿನ ಊಟ ಉಪಹಾರ ಮತ್ತು ಕಂಪನಿಯ ಕಾರಿನಲ್ಲಿ ಸುತ್ತಾಡುವುದು, ಇದನ್ನೆಲ್ಲ ಮನದಲ್ಲಿಯೇ ನೆನೆದು ಅರುಣ ತಕ್ಷಣ ಹಾ ಬರುತ್ತೇನೆ ಎಂದು ಒಪ್ಪಿಗೆ ಹೇಳಿದಳು. ಆದರೆ ಕೇರಳದಲ್ಲಿ ಅವಳ ಮೊದಲ ದಿನವೂ ಸರಿಯಾಗಿ ನಡೆಯಲಿಲ್ಲ. ಅವರು ಅಲ್ಲಿಗೆ ತಲುಪಿದ ತಕ್ಷಣ ಹವಾಮಾನವು ತುಂಬಾ ಕೆಟ್ಟದಾಯಿತು. ಜೋರು ಗಾಳಿಯೊಂದಿಗೆ ಮಳೆ ಜಿನುಗಲು ಪ್ರಾರಂಭಿಸಿತು. ಅಶೋಕ ಹೋದ ನಂತರ ಅರುಣ ಇಡೀ ದಿನ ಹೋಟೆಲ್ ಕೋಣೆಯಲ್ಲಿ ಕಳೆಯಬೇಕಾಯಿತು. ಆದ್ದರಿಂದ ಅಶೋಕನು ಆ ರಾತ್ರಿ ಹಿಂತಿರುಗಿ ಬಂದು ಅವಳಿಗೆ, 2 ದಿನದ ಬದಲು ಒಂದೇ ದಿನದಲ್ಲಿ ಮೀಟಿಂಗ್ ಮುಗಿದಿದೆ, ನಾವು ನಾಳೆ ಮುಂಜಾನೆಯೇ ಬೆಂಗಳೂರಿಗೆ ವಾಪಸ್ಸಾಗುತ್ತಿದ್ದೇವೆ ಅಂತ ಹೇಳಿದಾಗ ಅರುಣ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಅಣ್ಣನ ಮನೆ ತಲುಪಿದ ಕೂಡಲೇ ಅರುಣಾಳ ಸಣ್ಣ ತಂಗಿ ಭಾವನಾ ಗೇಟಿನಲ್ಲಿ ಅವರಿಗೆ ಸಿಕ್ಕಳು. ಅವಳು ಓಡಿ ಬಂದು ಅರುಣಾಳನ್ನ ತನ್ನ ತೋಳುಗಳಲ್ಲಿ ಬಿಗಿದಪ್ಪಿ, ಓ ಅಕ್ಕ, ಎಷ್ಟು ದಿನಗಳ ನಂತರ ಭೇಟಿಯಾಗಿದೆ ಅಂತ ಹೇಳಿದಳು. ಆದರೆ ನೀನು ಯಾವಾಗ ಬಂದೆ ಎಂದು ಕೇಳುತ್ತಾ ಅರುಣ ಅವಳೊಂದಿಗೆ ಮನೆಯ ಒಳಗೆ ಹೆಜ್ಜೆ ಹಾಕಿದಳು. ನಿನ್ನೆ ನೀನು ಹೋಗಿ ಕೇವಲ 5 ನಿಮಿಷದ ನಂತರ ನಾವು ಬಂದೆವು. ಭರತರಿಗೆ ಇಲ್ಲಿ ಕೆಲವು ವಸ್ತುಗಳನ್ನ ಖರೀದಿಸುವುದಿತ್ತು ಅಂತ ಹೇಳಿದಳು. ಸರಿ, ಆದರೆ ನೀವು 5 ನಿಮಿಷ ಮುಂಚಿತವಾಗಿ ಬಂದಿದ್ದರೆ ನನ್ನನ್ನು ಕೇರಳದ ಬೇಸರದಿಂದ ಉಳಿಸುತ್ತಿದ್ದೀರಿ ಅಂತ ಅರುಣ ನಗುತ್ತಾ ಹೇಳಿದಳು. ಅದಕ್ಕೆ ಭಾವನಾ ಕೂಡ ಮುಗುಳ್ನಕ್ಕಳು. ಮತ್ತು ಏಕೆ ಕೇರಳದಲ್ಲಿ ನಮ್ಮ ಮಾವನವರೊಂದಿಗೆ ನಿನಗೆ ಇಷ್ಟವಾಗಲಿಲ್ಲವೇ ಅಂತ ತಮಾಷೆಯಾಗಿ ಕೇಳಿದಾಗ, ಅದು ಹಾಗಲ್ಲ ಎಂದು ಅರುಣ ನಾಚಿಕೆಯಿಂದ, ನಾವು ಅಲ್ಲಿಗೆ ತಲುಪಿದ ತಕ್ಷಣ ಹೋಟೆಲ್ನಿಂದ ಹೊರಬರಲು ಕಷ್ಟವಾಯಿತು ಅಂತ ಹೇಳುತ್ತಾ ಸೋಫಾದ ಮೇಲೆ ಕೂತು, ಅರೆ ಅತ್ತಿಗೆ, ದಯವಿಟ್ಟು ನನಗೆ ಸ್ವಲ್ಪ ಚಹಾ ಕೊಡುತ್ತೀರಾ? ನಾವು ಬರುವುದರೊಳಗಾಗಿ ನೀವು ಎಲ್ಲಿಗೆ ಹೋಗಿದ್ದೀರಿ ಅತ್ತಿಗೆ ಅಂತ ಕೂಗಿದಳು. ಟ್ಯಾಕ್ಸಿ ಡ್ರೈವರ್ಗೆ ಬಾಡಿಗೆ ಹಣವನ್ನ ಪಾವತಿಸಿದ ನಂತರ ಅಶೋಕ್ ಸಹ ಒಳಗೆ ಬಂದನು. ಭಾವನಾ ಎದ್ದದ್ದನ್ನ ನೋಡಿ ಅವನು ಚಿಟಿಕೆ ಹೊಡೆದು ಕೂರಲು ಸನ್ನೆ ಮಾಡಿದನು. ಮತ್ತು ಅವಳು ನಗುತ್ತಾ, ನಾನು ನಿನಗಾಗಿ ಒಳ್ಳೆಯ ಚಹಾವನ್ನ ಮಾಡುತ್ತೇನೆ ಅಂತ ಹೇಳಿದಳು. ಆದರೆ ನೀನೇಕೆ ಹೋಗ್ತಿದ್ದೀಯಾ? ಅಡಿಗೆ ಮನೆಯಲ್ಲಿ ಅತ್ತಿಗೆ ಇದ್ದಾಳೆ ಎಂದು ಅರುಣ ಭಾವನಾ ಕೈ ಹಿಡಿದು ಕೂರಿಸಲು ಪ್ರಯತ್ನಿಸಿದಳು. ಆದರೆ ಅವಳು ನಿಧಾನವಾಗಿ ಕೈ ಬಿಡಿಸಿಕೊಂಡು, ಅತ್ತಿಗೆ ಅಣ್ಣನ ಜೊತೆ ತುಮಕೂರಿಗೆ ಹೋಗಿದ್ದಾಳೆ, ಇವತ್ತು ಅವರ ಅಕ್ಕನ ಮಗನ ಬರ್ತಡೇ ಇದೆ ಅಂತ ಹೇಳಿದಳು. ಏನು, ಆದರೆ ನಿನ್ನನ್ನು ಇಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಿದ್ದಾರಾ ಅಂತ ಕೇಳುವಾಗ ಅರುಣಾಳ ಧ್ವನಿ ಆಶ್ಚರ್ಯದ ಅಂಚಿನಲ್ಲಿ ತೂಗಾಡಿತು ಮತ್ತು ಭಾವನಾ ಗಂಭೀರಳಾಗಿ, ಅವರು ಹೋಗಲಿಲ್ಲ, ಆದರೆ ನಾನೇ ಅವರನ್ನ ಬಲವಂತ ಮಾಡಿ ಕಳುಹಿಸಿದ್ದೇನೆ. ಮದುವೆಗೆ ಮುಂಚೆ ಈ ಮನೆಯಲ್ಲಿ 20 ವರ್ಷ ಕಳೆದಿದ್ದೇನೆ. ಇಲ್ಲಿ ವಾಸಿಸುವುದರಿಂದ ಎಂತಹ ಒಂಟಿತನ. ಮತ್ತೆ ರಘು ಮತ್ತು ಆದಿತಿ ಜೊತೆಗಿದ್ದಾರೆ. ಅವರು ಶಾಲೆ ಇದ್ದ ಕಾರಣ ಹೋಗಿಲ್ಲ ಮತ್ತು ಭರತ್ ಕೂಡ ಸಂಜೆ ಬರುತ್ತಾರೆ ಅಂತ ಹೇಳಿದಳು. ಹಾ ಅನ್ನುತ್ತಾ ಅರುಣ ಸ್ವಲ್ಪ ಆಲೋಚನೆ ಮಾಡಿದಳು. ನಂತರ ಮೇಲುಧ್ವನಿಯಲ್ಲಿ, ಆದರೆ ಅತ್ತಿಗೆಗೆ ನಾವು ಕೇರಳದಿಂದ ಹಿಂತಿರುಗಿದ ತಕ್ಷಣ ಮರಳಿ ಹುಬ್ಬಳ್ಳಿಗೆ ಹೋಗುತ್ತಿದ್ದೇವೆ ಅಂತ ತಿಳಿದಿತ್ತು ಅಂತ ಕೇಳಿದಳು. ಹೌದು ಅಕ್ಕ, ಆದರೆ ನಿಮ್ಮ ವೇಳಾಪಟ್ಟಿಯಂತೆ ನೀವು ಒಂದು ದಿನ ಮುಂಚಿತವಾಗಿ ಹಿಂತಿರುಗಿದ್ದೀರಿ ಮತ್ತು ನೀವು ಹೊರಡುವಾಗ ಮೊದಲೇ ಅತ್ತಿಗೆ ನಾಳೆ ಬರುತ್ತಾರೆ ಎಂದು ಹೇಳುತ್ತಾ ಭಾವನಾ ಚಹಾ ಮಾಡಲು ಹೋದಳು. ಆದರೆ ಅರುಣಾಳಿಗೆ ಅತ್ತಿಗೆ ಈ ನಿರ್ಲಕ್ಷ್ಯದ ನಡವಳಿಕೆ ಇಷ್ಟವಾಗಲಿಲ್ಲ. ಅಷ್ಟಕ್ಕೂ ನಾವೆಲ್ಲ ಇಲ್ಲಿಗೆ ಪ್ರತಿದಿನ ಬರುತ್ತೇವೆ ಅಂತ ಅವಳು ಮನಸ್ಸಿನಲ್ಲಿಯೇ ಯೋಚಿಸಿದಳು. ಸ್ವಲ್ಪ ಸಮಯದ ನಂತರ ಭಾವನಾ ಚಹಾದ ಜೊತೆ ಪಕೋಡವನ್ನು ಸಹ ತಯಾರಿಸಿದಳು ಮತ್ತು ಎಲ್ಲರೂ ಚಹಾವನ್ನು ಕುಡಿಯುವಾಗ ತಮಾಷೆ ಮಾಡುವುದರಲ್ಲಿ ನಿರತರಾದರು. ಸಂಭಾಷಣೆಯ ಸಮಯದಲ್ಲಿ ಭಾವನಾ ಅಡುಗೆ ಮನೆಯಿಂದ ತರಕಾರಿಗಳನ್ನು ತಂದಳು ಮತ್ತು ಸಂಭಾಷಣೆ ಮುಗಿಯುವ ಹೊತ್ತಿಗೆ ಅವಳು ಊಟಕ್ಕೆ ತರಕಾರಿಗಳನ್ನು ಕತ್ತರಿಸಿದ್ದಳು. ಮುಂದಿನ 2 ಗಂಟೆಗಳಲ್ಲಿ ಭಾವನಾ ರಾತ್ರಿಯ ಊಟವನ್ನು ಸಿದ್ಧಪಡಿಸಿದಳು. ಅರುಣ ಕೂಡ ಅವಳಿಗೆ ಸ್ವಲ್ಪ ಸಹಾಯ ಮಾಡಿದಳು. ಅಷ್ಟು ಹೊತ್ತಿಗೆ ಭರತ್ ಕೂಡ ಬಂದ. ಆಮೇಲೆ ಊಟದ ಮೇಜಿನ ಬಳಿ ಭೂತಕಾಲ ಮತ್ತು ವರ್ತಮಾನದ ಬಗ್ಗೆ ಮಾತನಾಡುತ್ತ ರಾತ್ರಿ 11 ಗಂಟೆಯಾದಾಗಲೂ ಅವರಿಗೆ ಅರಿವಾಗಲಿಲ್ಲ. ಮರುದಿನ ಬೆಳಗ್ಗೆ ಅಣ್ಣ ಅತ್ತಿಗೆ ಬಂದರು. ಅಲ್ಲಿ ಆಗಲೇ ಇದ್ದ ಅರುಣಾಳನ್ನ ನೋಡಿ ಅತ್ತಿಗೆ ಸ್ವಲ್ಪ ಆಶ್ಚರ್ಯವಾದರೂ ತಕ್ಷಣ ಭಾವನಾ ಮುಂದೆ ಬಂದು ನಗುತ್ತಾ, ಅಕ್ಕನ ಹಾಗೂ ಭಾವನ ಕಾರ್ಯಕ್ರಮ ಬದಲಾಗಿ ಅವರು ನಿನ್ನೆ ಸಂಜೆಯೇ ಬಂದು ಬಿಟ್ಟರು. ಆದರೆ ಚಿಂತೆ ಮಾಡಬೇಡ ಅತ್ತಿಗೆ, ನಿನ್ನ ಅತಿಥಿಗೆ ನಾನು ಯಾವ ತೊಂದರೆಯನ್ನು ಮಾಡಿಲ್ಲ ಅಂತ ಹೇಳಿದಳು. ಇದನ್ನು ಕೇಳಿ ಮತ್ತು ಅರ್ಥ ಮಾಡಿಕೊಂಡ ಅರುಣ ಸಿಟ್ಟಿಗೆದ್ದು, ಹ್ಞೂ ನಾನು ಅತಿಥಿ, ಆದರೆ ಭಾವನಾ ಏನು ಅಂತ ಕೇಳಿದಳು. ಆದರೆ ಅಕ್ಕನ ಜೊತೆ ಸುಮ್ಮನೆ ಮಾತು ಜಾಸ್ತಿಯಾಗಬಾರದೆಂದು ಭಾವನಾ ಸುಮ್ಮನಾದಳು. ಅಷ್ಟರಲ್ಲೇ ಅತ್ತಿಗೆ ಅಡುಗೆ ಮನೆಯತ್ತ ಹೊರಟಾಗ ಭಾವನಾ ಅವಳನ್ನ ತಡೆದು, ನೀವು ಕುಳಿತುಕೊಳ್ಳಿ ಅತ್ತಿಗೆ, ನೀವು ಪ್ರಯಾಣ ಮಾಡಿ ಸುಸ್ತಾಗಿದ್ದೀರಾ, ನಾನು ನಿಮಗಾಗಿ ಚಹಾ ತರುತ್ತೇನೆ ಅಂತ ಹೇಳಿ ಅಡುಗೆ ಮನೆಗೆ ಹೋದಳು. ಅತ್ತಿಗೆ ಬಂದ ನಂತರವೂ ಭಾವನಾ ಮನೆಯ ಕೆಲಸದಲ್ಲಿ ಆಸಕ್ತಿ ತೋರಿಸುತ್ತಿರುವುದನ್ನ ಅರುಣ ಗಮನಿಸಿದಳು. ಅವಳು ಈ ಮನೆಯನ್ನ ಬಿಟ್ಟು ಹೋಗಿಲ್ಲವೇನೋ ಅನ್ನುವ ಥರ ಅವಳು ಅದೇ ಮನೆಯ ಒಂದು ಭಾಗವಾದವಳ ಥರ ಇದ್ದಳು. ಅಣ್ಣ ಕೂಡ ಪದೇ ಪದೇ ಭಾವನಾ ಮತ್ತು ಭರತನಿಂದ ಯಾವುದೋ ವಿಷಯದಲ್ಲಿ ಸಲಹೆ ಪಡೆಯುತ್ತಿದ್ದನು. ಅರುಣ ನಿನ್ನೆಯಿಂದ ತನ್ನ ಅಣ್ಣನ ಮಕ್ಕಳನ್ನ ನೋಡುತ್ತಿದ್ದಳು. ಅವರು ಒಂದಿಲ್ಲ ಒಂದು ನೆಪದಲ್ಲಿ ಭಾವನಾಳನ್ನು ಸುತ್ತುವರಿಯುತ್ತಿದ್ದರು. ಅಡಿಗೆ ಮಾಡುವಾಗ ಅಡಿಗೆ ಮನೆಯಿಂದ ಭಾವನಾ ಮತ್ತು ಅತ್ತಿಗೆಯ ಧ್ವನಿಗಳು ಬರುತ್ತಿದ್ದವು. ಎಲ್ಲವನ್ನೂ ಗಮನಿಸುತ್ತಿದ್ದ ಅರುಣಾಳಿಗೆ ಆ ಮನೆಯಲ್ಲಿ ಮೊದಲ ಸಲ ಅವಮಾನವಾದಂತೆ ಭಾಸವಾಯಿತು. ಅದು ಕೂಡ ತನ್ನ ಸ್ವಂತ ತಂಗಿಯಿಂದಾಗಿ. ಅತ್ತಿಗೆ ಭಾವನಾಳೊಂದಿಗೆ ಇಷ್ಟು ಸೌಹಾರ್ದಯುತವಾಗಿ ಮಾತನಾಡುತ್ತಿರುವುದಕ್ಕೆ ಅವಳೇನು ಮಾಡಿದ್ದಾಳೆ ಎಂದು ಯೋಚಿಸತೊಡಗಿದಳು. ಅತ್ತಿಗೆ ಯಾವತ್ತೂ ನನ್ನ ಜೊತೆ ಇಷ್ಟು ಆತ್ಮೀಯವಾಗಿ ಮಾತನಾಡಿದ್ದು ನನಗೆ ನೆನಪಿಲ್ಲ.
ಅಷ್ಟಕ್ಕೂ ನನ್ನಲ್ಲೇನು ಕಮ್ಮಿ ಇದೆ? ಭಾವನಾಳ ಪತಿ ಯಶಸ್ವಿ ಉದ್ಯಮಿಯಾಗಿದ್ದರೆ ನನ್ನ ಪತಿ ಅಶೋಕ್ ಕೂಡ ಪ್ರತಿಷ್ಠಿತ ಸಂಸ್ಥೆಯೊಂದರಲ್ಲಿ ಟಾಪ್ ಎಕ್ಸಿಕ್ಯೂಟ್ ಆಗಿದ್ದಾರೆ ಅಂತ ಅರುಣ ಯೋಚಿಸಿ ಯೋಚಿಸಿ ದುಃಖಪಟ್ಟುಕೊಂಡಳು. ಆದ್ದರಿಂದ ಅವಳು ಸದ್ದಿಲ್ಲದೆ ಕೋಣೆಗೆ ಬಂದು ಮಲಗಿದಳು. ಅಶೋಕ್ ಆಫೀಸಿಗೆ ಹೋಗಿದ್ದರು ಮತ್ತು ಭರತ್ ಅಣ್ಣನೊಂದಿಗೆ ಫ್ಯಾಕ್ಟರಿಗೆ ಹೋದರು. ಮಕ್ಕಳು ಹೊರಗೆ ಆಟವಾಡುತ್ತಿದ್ದರು. ಒಂಟಿತನ ಅವಳನ್ನ ತುಂಬಾ ಕಾಡುತ್ತಿತ್ತು. ಆದರೆ ಭಾವನಾ ಮತ್ತು ಅತ್ತಿಗೆ ತನ್ನ ಇರುವಿಕೆಯ ಅರಿವಿಲ್ಲದೆ ತಮ್ಮದೇ ಆದ ಕೆಲಸಗಳಲ್ಲಿ ನಿರತರಾಗಿದ್ದರಿಂದ ಅವಳು ಹೆಚ್ಚು ದುಃಖಿತಳಾಗಿದ್ದಳು. ಅರೆ ಅಕ್ಕ, ನೀನು ಇಲ್ಲಿ ಮಲಗಿದ್ದೀಯಾ? ನಿನ್ನನ್ನು ಮನೆಯನ್ನೆಲ್ಲ ಹುಡುಕಿ ಹುಡುಕಿ ಸುಸ್ತಾದೆ ಅನ್ನುತ್ತಾ ಭಾವನಾ ಕೋಣೆಯನ್ನ ಪ್ರವೇಶಿಸಿದಳು. ಆದರೆ ಅರುಣ ಉದ್ದೇಶಪೂರ್ವಕವಾಗಿ ಮೌನವಾಗಿದ್ದಳು ಮತ್ತು ಮನದಲ್ಲೇ ಗೊಣಗಿದಳು. ಹಾ, ಇವಳು ನನ್ನನ್ನು ಹುಡುಕುತ್ತಿದ್ದಳಂತೆ, ಸುಳ್ಳುಗಾರ್ತಿ ಅಂತ. ಏನಾಯಿತು ಅರುಣ, ನೀನು ಚೆನ್ನಾಗಿದ್ದೀಯಾ ಅಂತ ಭಾವನಾ ಕೇಳಿದಳು. ಅಷ್ಟೊತ್ತಿಗೆ ಅತ್ತಿಗೆಯೂ ಅಲ್ಲಿಗೆ ಬಂದಳು ಮತ್ತು ಅರುಣಾಳ ಹಣೆಯ ಮೇಲೆ ಕೈಯಿಟ್ಟು ಜ್ವರ ಅಳಿಯಲು ಪ್ರಯತ್ನಿಸಿದಳು. ಆದರೆ ಅವಳು ಮೆಲ್ಲನೆ ಕೈ ತೆಗೆದು, ನಾನು ಚೆನ್ನಾಗಿದ್ದೇನೆ, ವಿಶೇಷವೇನಿಲ್ಲ ಅಂತ ಹೇಳಿದಳು. ತಲೆನೋವು ಇದೆಯಾ? ಅತ್ತಿಗೆಯ ದನಿಯಲ್ಲಿ ಕಾಳಜಿ ಹೊಮ್ಮಿದಾಗ ಅವಳಿಗೆ ಕೋಪ ಬಂದಿತು. ಮೇಲ್ನೋಟಕ್ಕೆ ಹೇಗೆ ನಟಿಸುತ್ತೀಯಾ ಅಂತ ಅರುಣ ತನ್ನ ಮನಸ್ಸಿನಲ್ಲಿ ಅಂದುಕೊಂಡಳು. ಭಾವನಾ ಮತ್ತು ಅತ್ತಿಗೆಯ ಒತ್ತಾಯದ ನಂತರ ಅವಳು ಹೊರಗೆ ಬಂದು ಕುಳಿತಳು. ಆದರೆ ಅವಳ ಮನಸ್ಸಿಗೆ ಸಮಾಧಾನವಿರಲಿಲ್ಲ. ಹುಬ್ಬಳ್ಳಿಗೆ ಮರಳಲು ಮರುದಿನ ಅವರಿಗೆ ಮೀಸಲಾತಿ ಸಿಕ್ಕಿತು. ರಾತ್ರಿಯಲ್ಲಿ ಅಣ್ಣ ಅಶೋಕ್ ಮತ್ತು ಭರತ್ ತಿನ್ನಲು ಮತ್ತು ಕುಡಿಯಲು ವಿಶೇಷ ಸಭೆಯನ್ನ ನಡೆಸಿದ್ದರು. ಅತ್ತಿಗೆ ಮತ್ತು ಭಾವನಾ ಸೇರಿ ಹಲವು ಬಗೆಯ ಖಾದ್ಯಗಳನ್ನು ತಯಾರಿಸುತ್ತಿದ್ದರು. ಭಾವನಾ, ನೀನು ಸೋಯಾ ಚಾಪ್ ಮಾಡು, ನಿನ್ನ ಅಣ್ಣನಿಗೆ ಇದು ತುಂಬಾ ಇಷ್ಟ ಎಂದು ನಗುತ್ತಾ ಅತ್ತಿಗೆ ಭಾವನಾಳಿಗೆ ಹೇಳಿದಳು. ಆದರೆ ಅಲ್ಲಿಯೇ ನಿಂತಿದ್ದ ಅರುಣಾಳ ಬಾಯಿ ಹಠಾತ್ತನೆ ಕುಗ್ಗಿ ಹೋಗಿರುವುದು ಅವರಿಬ್ಬರು ಗಮನಿಸಲಿಲ್ಲ. ಅರುಣ ತನ್ನ ಮನಸ್ಸಿನಲ್ಲಿ ಬೆಳೆಯುತ್ತಿದ್ದ ಅವಮಾನದ ನೋವನ್ನು ತಲೆನೋವು ಎಂದು ಹೆಸರಿಸಿ ಬೇಗ ಮಲಗಿದಳು. 12 ಗಂಟೆಗೆ ಅಶೋಕ್ ಕೂಡ ನಿದ್ರೆಯಿಂದ ಭಾರವಾದ ಕಣ್ಣುಗಳೊಂದಿಗೆ ಹಾಸಿಗೆಯ ಮೇಲೆ ಮಲಗಿದಾಗ ನಿದ್ರೆಗೆ ಜಾರಿದನು. ಆದರೆ ಹಾಸಿಗೆಯ ಮೇಲೆ ಪದೇ ಪದೇ ಮಗ್ಗಲು ಬದಲಿಸುತ್ತಾ ಬಹಳ ಹೊತ್ತು ಎಚ್ಚರವಾಗಿಯೇ ಇದ್ದ ಅರುಣಾಳ ಕಿವಿಯಲ್ಲಿ ಕೆಲವು ಶಬ್ದಗಳು ಕೇಳಿಸುತ್ತಲೇ ಇದ್ದವು. ಅಶೋಕ್ ಬಂದ ನಂತರ ಬಚ್ಚಲು ಮನೆಗೆ ಹೋಗಲೆಂದು ರೂಮಿನಿಂದ ಹೊರಗೆ ಬಂದವಳು ಊಟದ ಕೋಣೆಯಿಂದ ಭರತನ ಧ್ವನಿ ಕೇಳಿ ಬೆಚ್ಚಿಬಿದ್ದಳು. ಮಾವ, ಚಿಂತಿಸಬೇಡ, ಏನಾದರೂ ಪರಿಹಾರ ಬೇಗನೆ ಸಿಗುತ್ತದೆ ಎನ್ನುತ್ತಿದ್ದ ಭರತ್, ಅರೆ, ಹಗಲಿರುಳು ಅದರಲ್ಲೇ ಮುಳುಗಿರುವ ನನಗಿಂತ ವಿನಿತಾಳ ಹೆಚ್ಚು ಚಿಂತಿತಳಾಗಿದ್ದಾಳೆ, ಅವಳ ಮುಖವನ್ನು ನೋಡಲಾಗುತ್ತಿಲ್ಲ. ಇದು ಅಣ್ಣನ ಧ್ವನಿಯಾಗಿತ್ತು. ಅರೆ ಅತ್ತಿಗೆ, ನಾವು ಎಲ್ಲಿಯವರೆಗೆ ಇದ್ದೇವೋ ಅಲ್ಲಿಯವರೆಗೂ ನೀವು ಚಿಂತಿಸುವ ಅಗತ್ಯವಿಲ್ಲ. ನಾವು ಏನಾದರೂ ಮಾಡಿ ಇನ್ನೊಂದು ಮಾರ್ಗವನ್ನ ಕಂಡುಕೊಳ್ಳೋಣ. ಭಾವನಾಳ ಧ್ವನಿಯಲ್ಲಿ ಸಾಂತ್ವನ ತುಂಬಿತ್ತು. ಇದನ್ನು ಭಾವಿಸಿಯೇ ಅಣ್ಣ ಬಹುಶಃ ತುಂಬಿದ ಗಂಟಲಿನಿಂದ ನನಗೆ ಗೊತ್ತು, ನಿಮ್ಮ ಮೇಲೆಯೇ ನನಗೆ ಸಂಪೂರ್ಣ ನಂಬಿಕೆ ಇದೆ. ಬಾತ್ರೂಮ್ನಿಂದ ಬಂದ ಅರುಣಾಳ ಹೃದಯವು ಅವಮಾನದ ಬೆಂಕಿಯಲ್ಲಿ ಉರಿಯತೊಡಗಿತು. ಹಾಗಾದರೆ ನಾನೇನು ಅಪರಿಚಿತಳೆ? ಅಣ್ಣ ತನ್ನ ಸಮಸ್ಯೆಗಳನ್ನ ಭರತನ ಮುಂದೆ ಹೇಳಿಕೊಳ್ಳಬಹುದು, ಆದರೆ ತನ್ನ ಸ್ವಂತ ತಂಗಿಯಿಂದ ಇಷ್ಟು ದೂರವೇ? ಅಣ್ಣ ಅತ್ತಿಗೆಯ ಮನೆಯನ್ನು ನನ್ನದೇ ಮನೆ ಎಂದು ಪರಿಗಣಿಸಿ ನಾನು ಇಲ್ಲಿಗೆ ಬರಲು ಉತ್ಸುಕಳಾಗಿರುತ್ತಿದ್ದೆ. ಆದರೆ ಅವರ ಪ್ರೀತಿ ಮತ್ತು ಗೌರವ ಕೇವಲ ತೋರಿಸಲಿಕ್ಕೆ ಮಾತ್ರ ಎಂದು ನನಗೆ ತಿಳಿದಿರಲಿಲ್ಲ. ಬಾಂಧವ್ಯವೆಂಬುದು ಕೇವಲ ಭಾವನಾಳ ಭಾಗವಷ್ಟೇ ಆಗಿದೆ ಅಂತ ಯೋಚಿಸಿ ಅವಳ ಮನಸ್ಸಿಗೆ ನೋವಾದಾಗ ಗಂಗಾ ಜಮುನಾ ಧಾರೆಯಾಗಿ ಅವಳ ಕಣ್ಣಿಂದ ಹೊರಬಂದಿತು ಮತ್ತು ಅದೇ ಕಣ್ಣೀರಿನಲ್ಲಿ ಮುಳುಗಿ ನಿದ್ರೆಗೆ ಜಾರಿದ್ದು ಅವಳಿಗೆ ಗೊತ್ತೇ ಆಗಲಿಲ್ಲ. ಬೆಳಿಗ್ಗೆ ಎದ್ದಾಗ ನಿಜಕ್ಕೂ ಅವಳ ತಲೆ ಭಾರವಾಗಿತ್ತು. ಆದರೆ ರಾತ್ರಿಯ ಕಹಿ ಅನುಭವ ಅವಳ ಹೃದಯದಿಂದ ಇನ್ನೂ ಮಾಸಿರಲಿಲ್ಲ. ಈಗ ಮತ್ತೆ ಬೇಗನೆ ಬೆಂಗಳೂರಿಗೆ ಬರುವುದಿಲ್ಲ ಎಂದು ಅವಳು ನಿರ್ಧರಿಸಿದಳು. ಆದರೆ ರಾತ್ರಿ ನಡೆದ ಭಾವನಾ, ಭರತ್ ಮತ್ತು ಅಣ್ಣನ ನಡುವಿನ ಸಂಭಾಷಣೆಯ ಅಪೂರ್ಣ ಸತ್ಯವು ಅವಳ ಎದೆಯನ್ನ ಮುಳ್ಳಿನಂತೆ ಚುಚ್ಚುತ್ತಿತ್ತು. ಎಲ್ಲವೂ ಅಸಹನೀಯವಾದಾಗ ಅವಳು ಭಾವನಾಳನ್ನ ಕರೆದುಕೊಂಡು ಮೇಲಕ್ಕೆ ಬಂದಳು. ನಾನು ನಿನ್ನೊಂದಿಗೆ ಒಂಟಿಯಾಗಿ ಮಾತನಾಡಬೇಕು ಅಂತ ಹೇಳಿದಳು. ಈ ದಿನ ಭಾನುವಾರ ಆಗಿತ್ತು. ಮಕ್ಕಳು ಟಿವಿ ನೋಡುವುದರಲ್ಲಿ ನಿರತರಾಗಿದ್ದರು ಮತ್ತು ಬೆಳಗಿನ ಉಪಹಾರ ಮುಗಿಸಿ ಅಶೋಕ್ ಭರತನ ಜೊತೆ ಮಾರುಕಟ್ಟೆಗೆ ಹೋದರು. ಅಣ್ಣ ಲಿವಿಂಗ್ ರೂಮ್ನಲ್ಲಿ ಯಾರೊಂದಿಗಾದರೂ ಮಾತನಾಡುತ್ತಿದ್ದರು ಮತ್ತು ಅತ್ತಿಗೆ ಸ್ನಾನ ಮಾಡುತ್ತಿದ್ದರು. ಆದರೆ ಅತ್ತಿಗೆಯ ಮುಂದೆ ಮಾತನಾಡದಂತಹ ವಿಷಯ ಏನಿದೆ ಅಂತ ಭಾವನಾ ತಾರಸಿಯ ಪ್ಯಾರ್ಪೆಟ್ ಮೇಲೆ ಕುಳಿತು ಕೇಳಿದಳು. ಅರುಣ ಸ್ವಲ್ಪ ತಡೆದು, ಅತ್ತಿಗೆ ನನ್ನ ಮುಂದೆ ಹೇಳಲು ಇಷ್ಟಪಡದ ಅನೇಕ ವಿಷಯಗಳಿವೆಯೇ ಅಂತ ಕೇಳಿದಾಗ ಭಾವನಾಳು, ನೀನು ಏನು ಹೇಳಲು ಬಯಸಿದ್ದೀಯೋ ನನಗೆ ಅರ್ಥವಾಗುತ್ತಿಲ್ಲ ಎಂದು ತಂಗಿಯ ಕಠೋರ ಸ್ವರವು ಅರುಣಾಳನ್ನ ಬೆಚ್ಚಿ ಬೀಳಿಸಿತು. ನೋಡು ಭಾವನಾ, ಏನು ತಿಳಿಯದವರಂತೆ ಇರಲು ಪ್ರಯತ್ನಿಸಬೇಡ. ನಿನ್ನೆಯಿಂದ ನನ್ನೆಡೆಗೆ ಎಲ್ಲರ ವಿಚಿತ್ರ ವರ್ತನೆಯನ್ನ ಗಮನಿಸುತ್ತಿದ್ದೇನೆ. ಆದರೆ ಯಾರನ್ನು ನಾನು ಇಷ್ಟು ದಿನದವರೆಗೆ ನನ್ನನ್ನು ಪ್ರೀತಿಸುವವರು ಎಂದು ಭಾವಿಸಿದ್ದೇನೋ ಈಗ ಅದು ಟೊಳ್ಳಾದ ಪ್ರದರ್ಶನ ಎಂದು ನಾನು ಅರಿತುಕೊಂಡೆ. ಅರುಣಾಳ ದನಿ ಇನ್ನೂ ಕಠೋರವಾಗಿತ್ತು. ಆದರೆ ಭಾವನಾ ತನ್ನ ಸ್ವರವನ್ನು ಆದಷ್ಟು ಮೃದುಗೊಳಿಸಿ, ಇದನ್ನು ಹೇಗೆ ಹೇಳ್ತೀಯ ನೀನು ಅಂತ ಕೇಳಿದಾಗ ಅವಳು, ಹೇಗೆ ಹೇಳಲಿ ಎಂದು ಕೋಪದಿಂದ ಕೇಳಿದಳು ಅರುಣ. ನಿನ್ನೆಯಿಂದ ಅಣ್ಣ ಅತ್ತಿಗೆ ಎಲ್ಲದರ ಬಗ್ಗೆ ನಿನ್ನನ್ನು ಸಮಾಲೋಚಿಸುತ್ತಿರುವುದನ್ನ ನಾನು ನೋಡಲಾಗುತ್ತಿಲ್ಲ. ಅದು ಗೌಪ್ಯವಾಗಿ ಮಾತನಾಡುತ್ತೀರಿ ಮತ್ತು ಅಣ್ಣನ ಕೆಲವು ಸಮಸ್ಯೆಗಳು ಅಂತ ಅರುಣ ಕೊನೆಯ ಮಾತಿಗೆ ತಡವರಿಸಿದಾಗ ಭಾವನಾ ವ್ಯಂಗ್ಯವಾಗಿ ಮುಗುಳ್ನಕ್ಕಳು. ಹೌದಾ, ಹಾಗಾದ್ರೆ ಎಲ್ಲ ಕೇಳಿಸಿಕೊಂಡಿದ್ದೀಯಾ? ಬಾ, ಇದು ಒಳ್ಳೆಯದೇ ಆಯಿತು ಅಂತ ಹೇಳುತ್ತಿದ್ದರೂ ಅದ್ಯಾವುದಕ್ಕೂ ಗಮನ ಕೊಡದೆ ಅರುಣ ತನ್ನದೇ ದನಿಯಲ್ಲಿ ದೂರುತ್ತಿದ್ದಳು. ನೋಡು ಭಾವನಾ, ನಾನು ನಿನಗಿಂತ ದೊಡ್ಡವಳು. ಹಾಗಿದ್ದರೆ ಅಣ್ಣ ನಮ್ಮಿಬ್ಬರಲ್ಲಿ ಇಷ್ಟೊಂದು ವ್ಯತ್ಯಾಸ ಇಟ್ಟುಕೊಳ್ಳುವುದು ಒಳ್ಳೆಯದೇ? ಮತ್ತು ನಾನು ನಿನ್ನಿಂದ ಇದನ್ನು ನಿರೀಕ್ಷಿಸಲಿಲ್ಲ. ತನ್ನ ಅಕ್ಕನ ಕೊನೆಯ ಮಾತುಗಳನ್ನ ನಿರ್ಲಕ್ಷಿಸಿ ಭಾವನಾ ಪ್ರತಿಯೊಂದು ಪದಕ್ಕೂ ಒತ್ತು ನೀಡುತ್ತಾ, ಆದರೆ ಅಕ್ಕ, ಈ ವ್ಯತ್ಯಾಸವನ್ನ ಮಾಡಿದವರು ಯಾರು ಎಂದಾದರೂ ಈ ಬಗ್ಗೆ ಯೋಚಿಸಿದ್ದೀಯಾ ಅಂತ ಕೇಳಿದಳು. ನಿನ್ನ ಮಾತಿನ ಅರ್ಥ ಅಂತ ಅರುಣ ಕೇಳಿದಾಗ ಭಾವನಾಳು, ಅಂದರೆ ಈ ವ್ಯತ್ಯಾಸವನ್ನು ನೀನೇ ನಿನ್ನ ಕೈಯಿಂದಲೇ ಸೃಷ್ಟಿಸಿದ್ದೀಯಾ ಅಂತ ಹೇಳಿದಳು. ಇದ್ದಕ್ಕಿದ್ದಂತೆ ಅರುಣಾಳ ಕಣ್ಣುಗಳು ಕೆಂಪಾದವು. ನಾನಾ? ಆದರೆ ಅಂತ ಅನ್ನುವಷ್ಟರಲ್ಲಿ, ಹೌದು ಅಕ್ಕ, ನೀನು ಯಾವಾಗಲೂ ಅಣ್ಣನನ್ನು ಸಂಬಂಧದ ಕೋಲಿನ ಅಡಿಯಲ್ಲಿ ಹತ್ತಿಕ್ಕಿಸಿ ಇಟ್ಟಿದ್ದೀಯಾ. ನೀನು ಯಾವಾಗಲೂ ಬರೀ ಅವನ ಕರ್ತವ್ಯಗಳನ್ನ ನೆನಪಿಸಿಕೊಳ್ಳುತ್ತಿ, ಆದರೆ ನಿನ್ನ ಕರ್ತವ್ಯಗಳನ್ನ ಮರೆತೂ ಕೂಡ ಹೊರಳಿ ನೋಡಲಿಲ್ಲ. ಅಕ್ಕ, ಹುಟ್ಟಿನಿಂದಲೇ ರಕ್ತ ಸಂಬಂಧಗಳಿಗೆ ಪ್ರಾಮುಖ್ಯತೆ ಮತ್ತು ಬಲವಿದೆ ಅನ್ನುವುದು ಸತ್ಯವಾಗಿದೆ. ಆದರೆ ಕೆಲವೊಮ್ಮೆ ಈ ಸಂಬಂಧಗಳು ಕೇವಲ ಹೊರೆಯಾಗಿ ಉಳಿದು ಬಿಡುತ್ತವೆ. ಅದನ್ನು ನಿಭಾಯಿಸಲು ಒಂದು ವ್ಯವಸ್ಥೆ ಮಾತ್ರ ಇದೆ. ಈಗ ಸಮಯ ಬಂದಿದೆ, ನಾವು ಉದ್ದೇಶಪೂರ್ವಕವಾಗಿ ಈ ಹೊರೆಯನ್ನು ನಮ್ಮವರ ಹೆಗಲ ಮೇಲೆ ಹಾಕಬಾರದು ಅಂತ ತಿಳಿಸಿ ಹೇಳಲು ಭಾವನಾ ಪ್ರಯತ್ನಿಸಿದಳು. ಏನ್ ಹೇಳ್ತಿದ್ದೀಯಾ ಭಾವನಾ ನೀನು? ನಾನು ಅಣ್ಣನೊಂದಿಗೆ ಇದೇ ಸಂಬಂಧ ಅಂತ ಅರುಣಾಳ ಧ್ವನಿ ಅಚ್ಚರಿಯ ಶಿಖರವನ್ನ ದಾಟುವ ಮುನ್ನವೇ ಭಾವನಾ ನಗುತ್ತಾ ಅವಳನ್ನ ಹಿಡಿದುಕೊಂಡು, ಇಲ್ಲ ಅಕ್ಕ, ನಿನ್ನ ಅಣ್ಣನ ಜೊತೆಗಿನ ಸಂಬಂಧ ಅದರ ಜಾಗದಲ್ಲಿಯೇ ಇದೆ. ಹೌದು, ಈ ಸಂಬಂಧದಲ್ಲಿ ಬಲವಂತದ ಬದಲು ಸ್ನೇಹದ ಬಣ್ಣ ಸೇರಿಸಿದರೆ ನಿನ್ನ ಸಂಬಂಧ ಇನ್ನಷ್ಟು ಗಾಢವಾಗುತ್ತದೆ. ಏಕೆಂದರೆ ಸ್ನೇಹವು ಹೂವಿನಂತೆ, ಅದರ ಪರಿಮಳವು ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಸಂಬಂಧಗಳನ್ನ ಆಯ್ಕೆ ಮಾಡಲು ಸಾಧ್ಯವಿಲ್ಲ, ಆದರೆ ಸ್ನೇಹಿತರನ್ನ ಮಾಡುವುದು ನಮ್ಮ ಹಕ್ಕುಗಳಲ್ಲಿದೆ. ಸಂಬಂಧಗಳು ನಮ್ಮ ದೇಹದಿಂದ ಹುಟ್ಟುತ್ತವೆ, ಆದರೆ ಸ್ನೇಹಿತರನ್ನು ನಮ್ಮ ಮನಸ್ಸಿನಿಂದ ಆರಿಸಲಾಗುತ್ತದೆ. ಆದ್ದರಿಂದ ಅವರಲ್ಲಿ ಯಾವುದೇ ಔಪಚಾರಿಕತೆ ಇರುವುದಿಲ್ಲ. ಸಂಬಂಧಗಳ ಸಾಂಪ್ರದಾಯಿಕ ಆಡಂಬರವಿಲ್ಲ. ನಾನು ಸಹ ಇದನ್ನೇ ಮಾಡಿದ್ದೇನೆ ಅಕ್ಕ. ಎಲ್ಲ ಔಪಚಾರಿಕತೆಯ ವಿಧಿವಿಧಾನಗಳನ್ನ ಬದಿಗೆ ಇಟ್ಟು ನಾನು ಅಣ್ಣ ಅತ್ತಿಗೆಯನ್ನು ನನ್ನ ಮಿತ್ರರನ್ನಾಗಿ ಮಾಡಿಕೊಂಡೆ ಅಂತ ಹೇಳಿದಳು. ನನಗೆ ಅರ್ಥವಾಗಲಿಲ್ಲ ಭಾವನಾ ಅಂತ ಅರುಣಾ ವಿಚಿತ್ರದಿಂದ ಕೇಳಿದಾಗ ಅವಳು ಮತ್ತೆ, ನಿನಗೆ ಗೊತ್ತಾ ಅಕ್ಕ, ನಾನು ಭರತ್ ಜೊತೆ ಆಗಾಗ ಬೆಂಗಳೂರಿಗೆ ಬರುತ್ತೇನೆ. ಆದರೆ ಒಬ್ಬ ಸಹೋದರಿಯ ಅಧಿಕಾರದಲ್ಲಿ ಅಲ್ಲ, ಆದರೆ ಒಬ್ಬ ಸ್ನೇಹಿತನ ಸಾಮರ್ಥ್ಯದಲ್ಲಿ ಬರುತ್ತೇನೆ. ಆದ್ದರಿಂದ ನಾನು ಅವರೊಂದಿಗೆ ಎಲ್ಲ ಸಂತೋಷ ಮತ್ತು ದುಃಖಗಳನ್ನು ಹಂಚಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಅದಕ್ಕಾಗಿಯೇ ನಾನು ಇಲ್ಲಿಗೆ ಬರುವ ಮೂಲಕ ಅವರಿಗೆ ಸುತ್ತಾಡಲು ಸಾಧ್ಯವಾದಷ್ಟು ಅವಕಾಶವನ್ನ ನೀಡುತ್ತೇನೆ. ಅತ್ತಿಗೆಗೂ ಸುತ್ತಾಡುವ ಹವ್ಯಾಸವಿದೆ ಅಂತ ನನಗೆ ಗೊತ್ತಿದೆ, ಆದರೆ ಮಕ್ಕಳ ಕಾರಣದಿಂದ ಅವರಿಗೆ ಹೋಗಲು ಆಗುವುದಿಲ್ಲ. ಅದಕ್ಕಾಗಿ ನಾನು ಇಲ್ಲಿಗೆ ಬಂದಾಗ ಅವರಿಗೆ ಹೆಚ್ಚೆಚ್ಚು ಸುತ್ತಾಡಲು ಅವಕಾಶ ಮಾಡಿಕೊಡುತ್ತೇನೆ. ನಾನು ಅವರಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ಅವರಿಗೂ ಒಳ್ಳೆಯದಾಗುತ್ತದೆ. ನನಗೂ ಕೂಡ ಇದು ಬೇರೆಯವರ ಮನೆ ಅನಿಸುವುದಿಲ್ಲ. ಸ್ವಲ್ಪ ಯೋಚಿಸು ಅಕ್ಕ, ಸುಮ್ಮನೆ ನಮ್ಮ ಚೀಲಗಳನ್ನು ತುಂಬುವ ಜವಾಬ್ದಾರಿಯನ್ನು ಅಣ್ಣ ಯಾವಾಗಲೂ ನಿರ್ವಹಿಸುತ್ತಲೇ ಇರಬೇಕಾ? ಈಗ ಅವನ ಸ್ವಂತ ಸಂಸಾರವೂ ಇದೆ, ಮತ್ತು ನಮಗೂ ಕೂಡ ಏನೂ ಕೊರತೆ ಇಲ್ಲ.
ಅಂತ ಹೇಳುವಷ್ಟರಲ್ಲಿ ಭಾವನಾ ಅತ್ತೆ, ಭಾವನಾ ಅತ್ತೆ ಎಂದು ಕೆಳಗಿನಿಂದ ಅಣ್ಣನ ಮಗನ ಧ್ವನಿಯು ಪ್ರತಿಧ್ವನಿಸಿತು. ಆಗ ಚಕ್ಕನೆ ಭಾವನಾ ಕೆಳಗಿಳಿದು ಹೋದಳು. ಆದರೆ ಹೋಗುವಾಗ ಅರುಣಾಳಿಗೆ ವಿಚಾರಗಳ ಆಳವಾದ ಸಮುದ್ರವನ್ನ ಬಿಟ್ಟು ಹೋದಳು. ಅರುಣ ಯೋಚಿಸತೊಡಗಿದಳು. ಭಾವನಾ ಎಷ್ಟು ಸರಿಯಾಗಿ ಹೇಳಿದಳು. ನಾನೇ ಯಾವಾಗಲೂ ನನ್ನ ಅಣ್ಣನ ಮೇಲೆ ಈ ಬಲವಂತವನ್ನ ಹೇರಿದ್ದೇನೆ. ಬೆಂಗಳೂರಿಗೆ ಇಷ್ಟು ಸಲ ಬರುತ್ತಿದ್ದರೂ ಬರೀ ಸುತ್ತಾಡುವುದು ಮತ್ತು ಚಲನಚಿತ್ರಗಳನ್ನು ನೋಡುವುದನ್ನು ಹೊರತುಪಡಿಸಿ ನಾನು ನನ್ನ ಅತ್ತಿಗೆಗೆ ಅಡುಗೆ ಮನೆಯಲ್ಲಿ ಎಂದಾದರೂ ಸಹಾಯ ಮಾಡಿದ್ದು ನನಗೆ ನೆನಪಿಲ್ಲ ಅಂತ ಯಾವ ಆಲೋಚನೆಯಲ್ಲಿ ನೀನು ಕಳೆದು ಹೋಗಿದ್ದೀಯಾ ಅಕ್ಕ ಅನ್ನುತ್ತಾ ಕೆಲಸ ಮುಗಿಸಿ ಮತ್ತೆ ಭಾವನಾ ಮೇಲೆ ಬಂದಾಗ ಅರುಣ ಬೆಚ್ಚಿಬಿದ್ದಳು. ಆದರೆ ತನ್ನ ಭಾವನೆಗಳನ್ನ ಮರೆಮಾಚಿ ಟಾಪಿಕ್ ಬದಲಾಯಿಸುತ್ತಾ, ಅದು ಅಣ್ಣನ ಸಮಸ್ಯೆ ಅಂತ ಅನ್ನುವಷ್ಟರಲ್ಲಿ, ಹೌದು ಕೇಳು, ಈ ಬಾರಿ ಅಣ್ಣನಿಗೆ ವ್ಯಾಪಾರದಲ್ಲಿ 5 ಲಕ್ಷ ರೂಪಾಯಿ ನಷ್ಟವಾಗಿದೆ. ಈ ಸಮಯದಲ್ಲಿ ಅವರ ಆರ್ಥಿಕ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಭಾವನಾಳ ಗಂಭೀರ ಸ್ವಭಾವವು ಅರುಣಾಳನ್ನ ಅಸ್ತವ್ಯಸ್ತಗೊಳಿಸಿತು. ಅವಳು, ಏನು ಹೇಳುತ್ತಿದ್ದೀಯಾ ಭಾವನಾ ನೀನು ಅಂತ ಕೇಳಿದಾಗ ಅವಳು, ಹೌದು, ಅಣ್ಣ ಸರಕುಗಳನ್ನು ತಲುಪಿಸಲು ಯಾರಿಂದಲೋ 5 ಲಕ್ಷ ರೂಪಾಯಿ ಮುಂಗಡವಾಗಿ ತೆಗೆದುಕೊಂಡಿದ್ದನು. ಆದರೆ ನಂತರ ಅವನು ಯಾವುದೋ ಕೆಲಸಕ್ಕಾಗಿ ಹೊರಗೆ ಹೋಗಬೇಕಾಗಿತ್ತು. ಅವನ ಹಿಂದೆ ಉದ್ಯೋಗಿಗಳ ನಿರ್ಲಕ್ಷ್ಯದಿಂದಾಗಿ ಸರಕುಗಳು ಯಾರೂ ಅರ್ಧ ಬೆಲೆಗೆ ಖರೀದಿಸಲು ಸಾಧ್ಯವಾಗಲಿಲ್ಲ. ಯಾರೂ ಕೊಳ್ಳಲು ತಯಾರಿಲ್ಲ. ಮುಂಗಡ ಹಣ ಕೊಟ್ಟವರು ಒಂದೋ ತಿಂಗಳೊಳಗೆ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಕೊಡಬೇಕು ಅಥವಾ ಅವರ ಹಣವನ್ನ ಹಿಂತಿರುಗಿ ಕೊಡಬೇಕು ಅಂತ ಹೇಳಿದ್ದಾರಂತೆ. ಆದರೆ ಆ ಅಡ್ವಾನ್ಸ್ 5 ಲಕ್ಷ ಹಣ ಕಚ್ಚಾ ವಸ್ತು ಖರೀದಿಗೆ ಆ ಹಣವನ್ನು ಅಣ್ಣ ಖರ್ಚು ಮಾಡಿದ್ದಾನೆ. ಈಗ ಅತ್ತಿಗೆಯ ಒಡವೆಗಳನ್ನೆಲ್ಲ ಅಡಮಾನ ಇಟ್ಟರೂ 2 ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಸಿಗುವುದಿಲ್ಲ ಎಂದು ಹೇಳಿ ಸುಮ್ಮನಾದಳು ಭಾವನಾ. ಆದರೆ ಅರುಣಾಳ ಮನಸ್ಸಿನಲ್ಲಿ ಇನ್ನೂ ಏನೇನೋ ನಡೆಯುತ್ತಿತ್ತು. ಆದರೆ ಅಣ್ಣ ಇದನ್ನು ನಮಗೆ ಏಕೆ ಹೇಳಲಿಲ್ಲ ಅಂತ ಅರುಣ ಕೇಳಿದಾಗ, ಹೇಗೆ ಹೇಳ್ತಾನೆ? ಭಾವನಾಳ ದನಿ ಈ ಬಾರಿ ಅಗತ್ಯಕ್ಕಿಂತ ತೀಕ್ಷ್ಣವಾಗಿತ್ತು. ನೀನು ಯಾವಾಗಲೂ ಮಗಳ ಹಕ್ಕನ್ನು ಪಡೆಯುವ ಹೊಲಸುತನದಲ್ಲಿ ಕೂತು ಮಾನ ಮರ್ಯಾದೆ ಪಡೆಯುವ ಉದ್ದೇಶದಿಂದ ಈ ಮನೆಗೆ ಬರುತ್ತೀಯ. ಹಾಗಾದರೆ ನಿನ್ನ ಮುಂದೆ ಅವರ ಮನೆಯ ಗೌರವವನ್ನು ಹೇಗೆ ಹೇಳಿಕೊಳ್ಳಬೇಕು? ಮಧ್ಯಮ ವರ್ಗದ ಕುಟುಂಬಗಳಿಗೆ ಸ್ವಾಭಿಮಾನವೇ ಆಸ್ತಿ. ಅಷ್ಟಕ್ಕೂ ಅಣ್ಣನ ಸ್ವಭಾವ ನಿನಗೆ ಗೊತ್ತೇ ಇದೆ. ಯಾರಾದರೂ ಅವನ ಕುತ್ತಿಗೆಗೆ ಕೈ ಹಾಕಿ ಅವನ ನೋವನ್ನು ಹೊರಹಾಕಿಸಲು ನೋಡಿದರೂ, ಆದರೆ ಅಣ್ಣ ತನ್ನ ನೋವಿನ ನೆರಳು ಕೂಡ ದೂರದಲ್ಲಿ ನಿಂತಿರುವ ವ್ಯಕ್ತಿಯ ಮೇಲೆ ಬೀಳಲು ಬಿಡುವುದಿಲ್ಲ. ಭಾವನಾ ಸತ್ಯದ ಪದರಗಳನ್ನ ಎಷ್ಟು ಕ್ರೂರವಾಗಿ ಸುಲಿದಳು ಅಂದರೆ ಅರುಣಾಳು, ಭಾವನಾ ನಿಲ್ಲಿಸು, ನನಗೆ ಕೇಳುವ ಧೈರ್ಯವಿಲ್ಲ, ನನ್ನ ತಪ್ಪನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ ಎಂದು ಹೇಳಿದಳು. ಅರುಣ ಅಂತ ಕೆಳಗಿನಿಂದ ಅಶೋಕನ ಧ್ವನಿ ಕೇಳಿದಾಗ ಅವರಿಬ್ಬರು ಕೆಳಗೆ ಇಳಿದು ಬಂದರು. ಭರತ್ ಮತ್ತು ಅಶೋಕ್ ಬಜಾರ್ನಿಂದಲೇ ಊಟ ತಂದಿದ್ದರು. ಅತ್ತಿಗೆ ಇವತ್ತು ನಿಮಗೆ ಅಡುಗೆ ಮನೆಗೆ ರಜೆ ಎಂದು ಅಶೋಕ್ ತನ್ನ ಕೈಯಲ್ಲಿದ್ದ ದೊಡ್ಡ ಪೊಟ್ಟಣವನ್ನ ಅತ್ತಿಗೆಯೆಡೆಗೆ ಚಾಚಿದಾಗ ಅವಳಿಗೆ ಆಶ್ಚರ್ಯವಾಯಿತು. ಆದರೆ ಇದೆಲ್ಲ ಅವಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅರೆ, ಇವತ್ತು ನಮ್ಮಿಬ್ಬರದು ರಜೆ ಇದೆ, ನೀವು ಕೂಡ ಸ್ವಲ್ಪ ರೆಸ್ಟ್ ಮಾಡ್ಕೋಬೇಕು. ಅಷ್ಟಕ್ಕೂ ಇದು ಸಮಾನತೆಯ ಯುಗ ಅಲ್ವಾ? ಎಲ್ಲರೂ ಸಾಮೂಹಿಕ ನಕ್ಕರು. ತಟ್ಟನೆ ಅರುಣಾಳಿಗೆ ವಾತಾವರಣ ಹಗುರವಾದಂತೆ ಭಾಸವಾಯಿತು. ಸಂಜೆ ಆಗುತ್ತಾ ಬಂದಾಗ ಅತ್ತಿಗೆ ಅರುಣಾಳ ಮುಂದೆ ಸೀರೆಗೆ ಮತ್ತು ಮಕ್ಕಳ ಬಟ್ಟೆಗೆ ಹಣ ಇಟ್ಟಾಗ ಮೊದಲ ಬಾರಿಗೆ ಅರುಣ ಹಿಂದೇಟು ಹಾಕಿದಳು ಮತ್ತು ಅತ್ತಿಗೆ, ಇವತ್ತು ಔಪಚಾರಿಕತೆಯ ಬಂಧನ ಕಡಿದು ತುಂಬಾ ಹಗುರಾಗಿದ್ದೇನೆ, ಈಗ ಮತ್ತೆ ಅದೇ ಕೊರಗಿನಲ್ಲಿ ನನ್ನನ್ನ ಎಳೆದು ತರಬೇಡಿ ಅಂತ ಹೇಳಿದಳು. ಅತ್ತಿಗೆಗೆ ಈ ಮಾತುಗಳ ಅರ್ಥವಾಯಿತೋ ಇಲ್ಲವೋ ಗೊತ್ತಿಲ್ಲ. ಹತ್ತಿರದಲ್ಲಿಯೇ ನಿಂತಿದ್ದ ಭಾವನಾ ಅವಳತ್ತ ಕಣ್ಣು ಮಿಟುಕಿಸಿದಳು. ಏನನ್ನು ಹೇಳದೆ ಅತ್ತಿಗೆ ಭಾವನಾಳನ್ನ ತನ್ನ ಕಣ್ಣುಗಳಲ್ಲಿ ತುಂಬಿಕೊಂಡಳು. ಏಕೆ ಅಮ್ಮನ ಮನೆಯಿಂದ ಬೇರ್ಪಟ್ಟ ದುಃಖ ನಿನ್ನನ್ನ ಕಾಡುತ್ತಿದೆಯೇ? ರೈಲಿನಲ್ಲಿ ಅವಳ ದುಃಖವನ್ನ ನೋಡಿ ಅಶೋಕ್ ಅರುಣಾಳನ್ನ ಚುಡಾಯಿಸಿದಾಗ ಅವಳು ಮೆಲುದುನಿಯಲ್ಲಿ, ರೀ ಅದಲ್ಲ ವಿಷಯ ಅಂತ ಹೇಳಿದಳು. ಹಾಗಾದರೆ ಬೇರೆಯವರಿಂದ ಬೇರ್ಪಡುವುದರ ಬಗ್ಗೆ? ಅಶೋಕನ ದನಿಯಲ್ಲಿ ಕಿಡಿಗೇಡಿತನ ತುಂಬಿತ್ತು. ಆದರೆ ಈ ಸಮಯದಲ್ಲಿ ಅಣ್ಣ ಎಷ್ಟು ಕಷ್ಟಪಡ್ತಾ ಇದ್ದಾನೋ ಗೊತ್ತಿಲ್ಲ, ಬಹುಶಃ ನಾವು ಅವನಿಗೆ ಸಹಾಯ ಮಾಡಿದ್ದರೆ ಅಂತ ಚಿಂತೆಯಿಂದ ಹೇಳಿದಳು ಅರುಣ. ಇಷ್ಟು ದಿನಗಳ ನಂತರ ಸ್ವಲ್ಪ ಏಕಾಂತ ಸಿಕ್ಕಾಗ ಅಶೋಕನಿಗೆ ಅವಳನ್ನ ಚುಡಾಯಿಸಬೇಕು ಅನಿಸಿತು. ಆದರೆ ಅವಳ ದುಃಖದ ಮಾತು ಕೇಳಿ ಆ ಐಡಿಯಾ ಕೈಬಿಟ್ಟು, ನನಗೆಲ್ಲ ಗೊತ್ತಿದೆ, ಆದರೆ ನಿನಗೆ ಇದೆಲ್ಲ ಹೇಗೆ ಗೊತ್ತಾಯಿತು? ಅಶೋಕನ ಧ್ವನಿಯಲ್ಲಿ ಅಚ್ಚರಿಯ ಸ್ಪರ್ಶವಿರಲಿಲ್ಲ. ಅರುಣಾಳು ಅವನ ಮಾತಿಗೆ ಗಮನ ಕೊಡದೆ ಚಿಂತೆಯ ಸ್ವರದಲ್ಲಿ, ಈಗ ಏನಾಗುತ್ತದೆ? ಒಂದು ವೇಳೆ ಅಣ್ಣನ ಫ್ಯಾಕ್ಟರಿ ಏನು ಅಂತ ಕೇಳಿದಾಗ ಅಶೋಕನು ಮುಗುಳ್ನಗುತ್ತಾ, ಚಿಂತೆ ಮಾಡಬೇಡ, ಎಲ್ಲವೂ ಸರಿ ಹೋಗುತ್ತದೆ ಅಂತ ಹೇಳಿದ. ಆದರೆ ಇಷ್ಟು ಹಣ? ಅರುಣ ಕೇಳಿದಳು. ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕಿನ ಮ್ಯಾನೇಜರ್ ಹತ್ತಿರ ನಾನು ಮಾತನಾಡಿದ್ದೇನೆ. ಅವನು ನನ್ನ ಹಳೆಯ ಸ್ನೇಹಿತನಾಗಿದ್ದಾನೆ. 15 ದಿನಗಳಲ್ಲಿ ಅಣ್ಣನಿಗೆ 5 ಲಕ್ಷ ರೂಪಾಯಿ ಸಾಲ ಸಿಗುತ್ತದೆ ಅಂತ ಅಶೋಕ್ ಹೇಳಿದಾಗ, ಓಹೋ ಅಶೋಕ್, ನೀವು ತುಂಬಾ ಒಳ್ಳೆಯವರು ಅಂತ ಅರುಣ ಸಂತೋಷ್ ಮತ್ತು ಹೆಮ್ಮೆಯಿಂದ ತನ್ನ ಗಂಡನ ಎರಡೂ ಕೈಗಳನ್ನ ತನ್ನ ಮುಷ್ಟಿಯಲ್ಲಿ ತೆಗೆದುಕೊಂಡಳು. ಆಗ ಅಶೋಕನು ನಗುತ್ತಾ ಮಕ್ಕಳ ಕಡೆಗೆ ಸನ್ನೆ ಮಾಡಿ ತೋರಿಸಿದನು. ಅವಳು ನಾಚಿಕೆಯಿಂದ ಅವನ ಕೈಯನ್ನ ಬಿಟ್ಟಳು. ಆಮೇಲೆ ಸೀಟಿನ ಮೇಲೆ ಬೆಡ್ ಹಾಕುತ್ತಾ ಅಶೋಕ್ ಅವಳಿಗೆ, ಇಲ್ಲಿಗೆ ಬಂದ ತಕ್ಷಣ ನಿಮ್ಮ ಅಣ್ಣನ ಸಮಸ್ಯೆಯ ಬಗ್ಗೆ ನನಗೆ ಸ್ವಲ್ಪ ಅನುಮಾನ ಬಂತು. ಆದರೆ ಸ್ಪಷ್ಟವಾಗಿ ಕೇಳಲು ಧೈರ್ಯ ಇರಲಿಲ್ಲ. ಭರತ್ ಬಂದ ತಕ್ಷಣ ಅವನಿಂದ ಕಂಪ್ಲೀಟ್ ಡೀಟೇಲ್ಸ್ ಪಡೆದು ಅಣ್ಣನ ಜೊತೆ ಮಾತನಾಡಿ ಕ್ಷಣ ಮಾತ್ರದಲ್ಲಿ ಸಮಸ್ಯೆ ಬಗೆಹರಿಯಿತು. ಅಶೋಕ್ ತನ್ನ ಹೆಂಡತಿಯ ಬದಲಾದ ಮುಖ ನೋಡಿ ತುಂಬಾ ಖುಷಿಯಾದನು. ಅದು ಅವನಲ್ಲಿ ಸದಾ ತಾಜಾತನವನ್ನ ತುಂಬಿತ್ತು. ಆದರೆ ಅರುಣ ತನ್ನ ಅತ್ತಿಗೆಯ ಮನೆಯಿಂದ ಹಿಂತಿರುಗುವಾಗ ಇನ್ನೂ ಹೆಚ್ಚಿನ ಸಂತೋಷವನ್ನ ಅನುಭವಿಸಿದ್ದಳು. ಏಕೆಂದರೆ ಅವಳು ಸಹೋದರನನ್ನು ಸ್ನೇಹಿತನನ್ನಾಗಿ ಕಂಡುಕೊಂಡಳು. ಸ್ನೇಹಿತರೆ, ಅರುಣ ಬದಲಾಗಿದ್ದು ನಿಮಗೆ ಇಷ್ಟವಾಗಿದ್ರೆ ಮತ್ತು ಭಾವನಾಳ ಗುಣ ಸ್ವಭಾವ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.